ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವೈಕೆ ಮೋಳೆ ಗ್ರಾಮದಲ್ಲಿ ಚರಂಡಿ ಹೋಳು ತೆಗೆಸಿ ಸ್ವಚ್ಛತೆ ನಿರ್ವಹಣೆಗೆ ಹೆಚ್ಚಿನ ಆದ್ಯತೆ ನೀಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಲ್.ನವೀನ್. ಯಳಂದೂರು ತಾಲೂಕಿನ ವೈಕೆ ಮೂಳೆ ಗ್ರಾಮದ ಉಪ್ಪಾರ ಜನಾಂಗ ವಾಸಿಸುವ ಬಡಾವಣೆಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತಾ ಕಾರ್ಯ ಹಮ್ಮಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಲ್.ನವೀನ್ ರವರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕರ ಕೊರತೆಯಿಂದ ಚರಂಡಿ ಹೋಳು ತೆಗೆಸಲು ಸಾಧ್ಯವಾಗ್ತಿಲ್ಲ. ಆದ್ರಿಂದ ಜನರ ಮನವಿ ಮೇರೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಚಂಗಚಳ್ಳಿ, ಹೆಗಡೆಹುಂಡಿ, ಆಂಬಳೆ ಗ್ರಾಮದ ಪರಿಶಿಷ್ಟ ಜನಾಂಗದ ಬಡಾವಣೆಯಲ್ಲಿ ಸ್ವಚ್ಛತೆ ಕಾರ್ಯ ಪೂರ್ಣಗೊಳಿಸಿ ವೈಕೆ ಮೂಳೆ ಗ್ರಾಮದಲ್ಲಿ ಸ್ವಚ್ಛತೆ ಕಾರ್ಯ ಹಮ್ಮಿಕೊಳ್ಳಲಾಗಿದೆ. ಸ್ವಚ್ಛತೆ ಪೂರ್ಣಗೊಂಡ ನಂತರ ಗ್ರಾಮದ ನಿವಾಸಿಗಳು, ಸಾರ್ವಜನಿಕರು ಕಸವನ್ನ ಚರಂಡಿಗೆ ಹಾಕದೆ ಚರಂಡಿಗಳ ಸ್ವಚ್ಛತೆ ಮತ್ತು ಗ್ರಾಮದ ಬಡಾವಣೆಗಳ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿ ಸ್ವಚ್ಛತೆಗೆ ಸಹಕಾರ ನೀಡಬೇಕು ಅಂತ ಸಲಹೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಲ್.ನವೀನ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಎನ್ ಕಾವ್ಯ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸ್ವಾಮಿ ಹಾಗೂ ಗ್ರಾಮದ ಮುಖಂಡರು, ಸಾರ್ವಜನಿಕರು ಹಾಗೂ ಕೂಲಿ ಕಾರ್ಮಿಕರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, NEWS 26 KANNADA, Chamarajanagar.
ಕವರ್ ಕಾರ್ಲು.
ಭಾನುವಾರ ಮಾಡಿದ್ರೆ ಫೋನ್ ಪೇ ಮಾಡಿದ್ರೆ ಎಷ್ಟು ಒಂದು 2 ದಿನಕ್ಕೆ ಮುಗೀತದ. 2 ದಿನ ಎಷ್ಟು ಆಲ್ಮೋಸ್ಟ್ 10 ಡೇಸ್. ಅವ್ರಲ್ಲಿ ನೀಟಾಗಿ ಮಾಡ್ತಾರೆ. ಅದು ಯಾರು ಕಂಪ್ಲೇಂಟ್ ಮಾಡ್ಬಿಟ್ಟು MLA ಅವ್ರಿಗೆ ಮಿನಿಸ್ಟರ್ ಬೈತಾರೆ. MLA ಅವರು ಯಾರು ಗೊತ್ತಿಲ್ಲ, ಹೇಳಿಲ್ಲ ಅವರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.